ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ನಿಮಗೆಲ್ಲ ಗೊತ್ತಿರುವ ಹಾಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ್ಲಿದ್ದ ಈಗೇನು ಸಂತೋಷ್ ಲಾಡ್ ಅವರು ಇರ್ತಕ್ಕಂಥ ಸಚಿವರು ಕೂಡ ಇದ್ದಾರೆ. ಅವರ ಕ್ಷೇತ್ರ ಸಂಡೂರು ಕ್ಷೇತ್ರದಲ್ಲಿ ಎಗ್ಗಿಲ್ಲದೆ ಅಕ್ರಮ ಗಣಿಗಾರಿಕೆ ದಿನ ಬೆಳಿಗ್ಗೆದ್ರೆ ಬೆಳಿಗ್ಗೆದ್ರೆ ನೋಡಿದ್ರು ಕೂಡ ಎಲ್ಲಿ ಬೇಕಲ್ಲಿ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ ಅಲ್ಲಿರ್ತಕ್ಕಂಥ ಎಂ ಪಿ ತುಕಾರಾಮ್ ಅವರು, ಅಲ್ಲಿರ್ತಕ್ಕಂಥ ಶಾಸಕರಾದ ಅನ್ನಪೂರ್ಣ ಅವರು ಮತ್ತು ಸಂತೋಷ್ ಲಾಡ್ ಅವರು, ಇವರ ಮೂರ್ಗ ಇವರ ಮೂವರ ಮಾರ್ಗದರ್ಶನದಂತೆ ಅಧಿಕಾರಿಗಳು ತಹಸೀಲ್ದಾರ್ಗಳಿಂದ ಹಿಡಿದು ಡಿಎಂಜಿ ಅಧಿಕಾರಿಗಳಿಂದ ಹಿಡಿದು ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ದಿನ ಪ್ರತಿದಿನ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಸಂಸದರಾದ ತುಕಾರಾಮ್ರವರು ಮತ್ತು ಆ ಶಾಸಕಿಯಾದ ಅನ್ನಪೂರ್ಣ ಅವರು ಮತ್ತು ಸಂತೋಷ್ ಲಾಡ್ ಜೊತೆಗೆ ಯಾವಾಗ್ಲೂ ಇರ್ತಾರೆ ಈ ವ್ಯಕ್ತಿ ಗಡತ್ ರಮೇಶ್ ಅಂತಂದೇಳಿ. ಇವರ ದಬ್ಬಳಿಕೆ ದೌರ್ಜನ್ಯ ಎಷ್ಟು ಮಟ್ಟಿಗಿದೆ ಅಂದ್ರೆ ಲೋಕಲ್ ಪತ್ರಿಕೆ ಪತ್ರಕರ್ತರಿಗೆ ಬೆದರಿಕೆ ಆಗ್ತಿದ್ರು. ಅವರು ಏನು ಅಕ್ರಮ ಗಣಿಗಾರಿಕೆ ಮಾಡ್ಲಿಕ್ಕೆ ಹೊರಟಾರಲ್ಲ, ಆ ಸ್ಥಳದಲ್ಲಿ ಹೋಗಿ ವಿಡಿಯೋ ಮಾಡಕ್ ಹೋದ್ರೆ ಅವ್ರಿಗೆಲ್ಲ ಬೆದರಿಕೆ ಕಳಿಸಿದ್ದಾರೆ ಕುಮಾರಸ್ವಾಮಿ ಅಂತ ಒಬ್ಬ ಪತ್ರಕರ್ತರಿಗೆ. ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅನಿಲ್ ಕುಮಾರ್ ಆಗ್ಲಿ, ಅಲ್ಲಿರ್ತಕ್ಕಂಥ police circle inspector Mahesh Gowda ಮತ್ತು ಪಿ ಎಸ್ ಐ ರವಿ ಅಂತ ಅಂತ ಇದ್ದಾರೆ. ಇವರೆಲ್ಲ ಸೇರ್ಕೊಂಡು ಮಾಡಿರ್ತಕ್ಕಂಥ ಕುತಂತ್ರಕ್ಕೆ ಇವತ್ತು ಇದು ಹೊರಗೆ ಬರಕ್ ಬಿಡ್ತಾ ಇಲ್ಲ. ಯಾಕಂದ್ರೆ ಸರ್ಕಾರನೇ ಅವ್ರದ್ದಿರೋದ್ರಿಂದ ಅಲ್ಲಿರ್ತಕ್ಕಂಥ ಯಾವುದು ಮೀಡಿಯಾದ್ರ ಹೋದ್ಮೇಲೆ ಕೂಡ ದೌರ್ಜನ್ಯ ಮಾಡ್ತಾರಪ್ಪ ಅಂತಂದ್ರೆ ಇವತ್ತು ಪರಿಸ್ಥಿತಿ ಎಲ್ಲಿ ಬಂದಿದೆ? ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತಂದ್ರೆ ಹಿಂದೆ ಕತೆ ಕಟ್ಟಿ ಹೇಳ್ತಿದ್ರು. ಇವತ್ತು ಇವತ್ತು ಸಂತೋಷ್ ಲಾಡ್ ಬಳ್ಳಾರಿ ಸಂಡ್ರದ್ ನೋಡ್ಕೇಳಪ್ಪ ನೀನಂತಂದ್ರೆ ಮಾತಿದ್ರೆ ಬರೀ ದೇಶಕ್ಕೆ ಹೋಗ್ತಾರೆ, ತನಗೆ ಸಂಬಂಧ ಇಲ್ಲದ ವಿಚಾರ ಮಾತಾಡ್ತಾರೆ.
ಬಂಗಾರು ಹನುಮಂತು ಇವರು ದಾಖಲೆಗಳಿಲ್ಲದೆ ಸುಳ್ಳು ಆರೋಪ ಮಾಡುತ್ತಿರುವುದು ಸರಿಯಲ್ಲ ಎಂದು ಕಾಂಗ್ರೆಸ್ ಮುಖಂಡರುಗಳು ಬಹಿರಂಗ ಹೇಳಿಕೆ ನೀಡಿದರು. ಸಂಡೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಇತ್ತೀಚೆಗೆ ನಡೆದ ಸಂಡೂರು ವಿಧಾನಸಭಾ ಚುನಾವಣೆಯಲ್ಲಿ ಹಿನ್ನಡೆ ಹೊಂದಿರುವುದರಿಂದ ಬಿಜೆಪಿ ಮುಖಂಡ ಬಂಗಾರು ಹನುಮಂತು ಇವರು ಕಾಂಗ್ರೆಸ್ನ ಮುಖಂಡರು ಹಾಗೂ ಮುಖ್ಯಮಂತ್ರಿಗಳು, ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಸಂಸದರು ಹಾಗೂ ಶಾಸಕರುಗಳ ವಿರುದ್ಧ ಪುರಾವೆಗಳಿಲ್ಲದೆ ಕೇವಲ ಮಾತಿನ ಮೂಲಕ ಇಲ್ಲಸಲ್ಲದ ಆರೋಪ ಮಾಡುತ್ತಿರುವುದು ಘೋರ ಖಂಡನೀಯ ಎಂದು ಕಾಂಗ್ರೆಸ್ ಮುಖಂಡರು ಸಿಡಿದೆದ್ದರು.
ಬಹುಶಃ ಅವ್ರ ನನ್ನ ಹೆಸರೇ ಗೊತ್ತಿಲ್ಲ ಅನ್ಸುತ್ತೆ ಅವ್ರಿಗೆ. ಚಿತ್ರಿಕೆ ಅಂತ ಅಂತಂದ್ರೇನು, ನಾನು ಒಂದು ಈ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಸಂಡೂರು ಬ್ಲಾಕಿನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಚಿತ್ರಿಕೆ ಅಂತಂದ್ರೆ ಒಂದು ದೊಡ್ಡ ಸಂಸ್ಥೆ, ಒಂದು ವಿಶಾಲವಾದ ಒಂದು ಫ್ಯಾಮಿಲಿ ಅದು.
ಪೂರ್ತಿ ಕಾಟಿನಕಂಬದಲ್ಲಿ ಯಾವುದೇ ಗಣಿಗಾರಿಕೆ ಮಾಡಲಿಕ್ಕೆ ಅವಕಾಶ ಇಲ್ಲ, ಅಲ್ಲಿ ಯಾವುದೇ ಸಂಪನ್ಮೂಲ ಇಲ್ಲ.
ನಮ್ಮರೇ ಆಗಿರ್ಲಿ, ಯಾರೇ ಆಗಿರ್ಲಿ, ತಪ್ಪದಸ್ತು ಯಾರೇ ಆಗಿರ್ಬೋದು, ವೀರೇಶ್ ಆಗ್ಬೋದು, ಸತೀಶಣ್ಣ ಆಗ್ಬೋದು, ನಾವು ಒಪ್ಕೊಳಕ್ ತಯಾರಿದ್ದೀವಿ. ನಾವು ತಪ್ಪೇ ಮಾಡಿಲ್ಲ ಅಂದ್ರೆ ನಾವ್ಯಾಕೆ ಒಪ್ಕೊಳಕ್ ಹೋಗೋಣ? ನಮ್ಮ ಪಕ್ಷದ ಕಾರ್ಯಕರ್ತರು ದುಡಿಬಾರ್ದಾ? ದುಡಿಲಿಕ್ಕೆ ಸಮಾಜದಲ್ಲಿ ಎಲ್ಲರಿಗೂ ಅವಕಾಶ ಅಲ್ಲ ರೀ. ಇವತ್ತು ಉತ್ತರ ಭಾರತದಿಂದ ಬಂದು ಇಲ್ಲಿ ಕಟಿಂಗ್ ಶಾಪ್ ಇಟ್ಕೊಂಡಿದ್ದಾರೆ. ನಾವು ಇಲ್ಲಿ ಸಂಪನ್ಮೂಲ ನಮ್ದಿದೆ, ಮತ್ತೆ ಸಂಡೂರು ತಾಲೂಕಿನವರು ದುಡಿಲಾರ್ದಲ್ಲಿ ಮತ್ತೆ ಇನ್ಯಾರು ದುಡಿಬೇಕು?
ಪತ್ರಿಕೆ ಉದ್ಯಮನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತೇಳಿ ಯಾರಂದ್ರೆ ಇವರು ನಮ್ಮ ಕೆ ಆರ್ ಕುಮಾರಸ್ವಾಮಿ ಅವರು. ನಾನು ವಾಯ್ಸ್ ಮಾಡಿದ್ದಾರೆ, ನಾವಲ್ಲಿ ಸ್ಪಾಟಲ್ಲಿ ಅವ್ರು ಮಾಡಿರ್ಬೇಕಾದ್ರೆ.
ಒಂದು ಪ್ರಾಮಾಣಿಕೆಯಿಂದ ಪ್ರಾಮಾಣಿಕತೆಯಿಂದ ಅಭಿವೃದ್ಧಿಯನ್ನ ಮಾಡ್ಕೊಂತ ಬಂದಿದ್ದಾರೆ. ಈ ಒಂದು ಅಭಿವೃದ್ಧಿಯನ್ನ ಅವರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ಅವರು ಆರೋಪಗಳನ್ನ ಒಂದು ಸರಮಾಲೆನೆ ಮಾಡ್ತಾ ಇದ್ದಾರೆ. ಆದ್ರೆ ಈ ಆರೋಪಕ್ಕೆ ನಾವು ಯಾವತ್ತೂ ಜಗ್ಗೋದು ಇಲ್ಲ. ಅವರು ಆರೋಪ ಮಾಡಿದಾರೆ ಅಂತಂದೇಳಿ ನಾವು ಅಭಿವೃದ್ಧಿ ಮಾಡೋದನ್ನ ನಿಲ್ಸೋದು ಇಲ್ಲ.
ಈ ವಿಚಾರವಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಿತ್ರಿಕಿ ಸತೀಶ್ ಇವರು ಮಾತನಾಡಿ, ಬಂಗಾರು ಹನುಮಂತು ಇವರಿಗೆ ಚಿತ್ರಿಕಿ ಒಂದು ಸಂಸ್ಥೆಯ ಹೆಸರು, ನಮ್ಮ ಕುಟುಂಬದ ಹೆಸರು ಮತ್ತು ನಾನು ಚಿತ್ರಿಕಿ ಕುಟುಂಬದ ಒಬ್ಬ ಸದಸ್ಯನಾಗಿರುವ ವಿಚಾರ ಎನ್ನುವುದು ಗೊತ್ತಿದೆಯೋ ಇಲ್ಲವೋ? ಅವರು ಮಾಡುತ್ತಿರುವ ಆರೋಪಗಳನ್ನು ಮೊದಲು ದಾಖಲೆ ಸಮೇತ ತೋರಿಸಲಿ, ಇಲ್ಲವೇ ಬಹಿರಂಗ ಸಭೆಯನ್ನು ಕರೆದು ನೇರವಾಗಿ ಪ್ರಶ್ನೆ ಮಾಡಲಿ ಎಂದರು. ಕಾಂಗ್ರೆಸ್ ಪಕ್ಷದ ಚುನಾವಣೆಗಾಗಿ ಹಫ್ತಾ ವಸೂಲಿ ಮಾಡಿದ್ದಾರೆ ಎನ್ನುವ ಸುಳ್ಳು ಆರೋಪವನ್ನು ಖಂಡಿಸಿದರು.
ಈಗ ಹೇಳ್ತಾ ಇದ್ದಾರೆ ಸಂತೋಷ್ ಲಾಡ್ ಅವರು ಏನೇನೋ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ. ಏನ್ ಮಾತಾಡ್ತಾ ಇದ್ದಾರೆ? ಸಾವಿರಾರು ಕೋಟಿಗಳು ಖರ್ಚು ಮಾಡಿದ್ದಾರೆ ಇಲ್ಲಿ. ಅವರ ಗಣಿಯಿಂದ ದುಡಿದತಕ್ಕಂಥ ಹಣನೇ ಖರ್ಚು ಮಾಡಿರೋದು. ಅವ್ರೇನು ಎಲ್ಲೂ ಆ, ಕಳಪೆ ರಾಜಕಾರಣ ಮಾಡಿಲ್ಲ, ಕಳಪೆ ವ್ಯವಸ್ಥೆಯಲ್ಲಿ ಹೋಗಿಲ್ಲ, ಎಲ್ಲೋ ಅವ್ರ ಕೈನ ಇದು ಮಾಡ್ಕೊಂಡಿಲ್ಲ. ಅವರ ರಾಜಕೀಯ ಏನ್ ಜೀವನ ಇದೆ ಎಲ್ಲೋ ಒಂದು ಕಪ್ಪು ಚುಕ್ಕೆ ಇಲ್ಲ. ಇತರರಿಗೆ ಅವರು ಕೈ ಎತ್ತೋದು ಅಂದ್ರೆ ಕೊಡುಗೈ ದಾನಿಗಳು ಅವರು. ಯಾವತ್ತೂ ಎಲ್ಲೂ ಹಗರಣದಲ್ಲಿ ಸಿಲುಕಿಲ್ಲ ಅವರು. ಅವ್ರು ದುಡಿದಿರ್ತಕ್ಕಂಥ ಹಣದಿಂದ ಖರ್ಚು ಮಾಡೋದಕ್ಕೆ ಏನ್ ಬೇಕು? ಸಂತೋಷ್ ಲಾಡ್ ಫೌಂಡೇಶನ್ ಇರೋದು ಯಾತಕ್ಕೋಸ್ಕರ? ಜನಗಳ ಸಹಾಯ ಮಾಡೋದಕ್ಕೋಸ್ಕರ, ಎಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ, ಎಲ್ಲಿ ಜನಗಳಿಗೆ ತೊಂದರೆ ಇದೆ ಅಂತ ಅಲ್ಲಿ ರೈತರಿಗೋಸ್ಕರ ಸಾವಿರಾರು ಬೋರ್ಗಳು ಕೊರ್ಸಿದ್ದಾರೆ. ಯಾರು ಕೊರ್ಸಿದ್ದಾರೆ ಅಲ್ಲಿ ಕಲಘಟಗಿ ಕ್ಷೇತ್ರದಲ್ಲಿ? ಅದನ್ನ ಕೇಳೋದಿಲ್ಲ. ವಿದ್ಯಾರ್ಥಿಗಳಿಗೆ ಮೊನ್ನೆ I A S I P S ಕೋಚಿಂಗ್ಗಳು ಕೊಡಿಸಿದ್ದಾರೆ. ಮತ್ತೆ ಕೋವಿಡ್ ಸಂದರ್ಭದಲ್ಲಿ ಕಿಟ್ಗಳು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ. ಆಶಾ ಕಾರ್ಯಕರ್ತರನ್ನ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡಿದ್ದಾರೆ, ಅದನ್ನ ಗುರುತಿಸಲ್ಲ. ಮಾಸ್ ಮ್ಯಾರೇಜ್ ಮಾಡಿದ್ದಾರೆ, ಸಾವಿರಾರು ಗಟ್ಟಲೆ ಮಾಸ್ ಮ್ಯಾರೇಜ್ ಮಾಡಿದ್ದಾರೆ ಬಡವರಿಗೆ ಅನುಕೂಲ ಆಗ್ಲಿ ಅಂತೇಳಿ, ಅದನ್ನ ಯಾರು ಕೇಳ್ತಾ ಇಲ್ಲ? ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು. ಒಳ್ಳೇದನ್ನ ನಾವು ಅಪ್ರಿಷಿಯೇಟ್ ಮಾಡಬೇಕಾಗುತ್ತೆ. ತಪ್ಪಿದ್ದಲ್ಲಿ ಇದು ತಪ್ಪಾಗಿದೆ ಅಂತ ಹೇಳೋ ರೀತಿಯೇ ಬೇರೆ ಇದೆ. ಸುಮ್ಮನೆ ಪತ್ರಿಕಾಗೋಷ್ಠಿ ಕರೆದ್ಬಿಟ್ಟು ಹಿಟ್ ಅಂಡ್ ದಾಖಲೆಗಳು ಕೊಡ್ಲಿ, ಸಂತೋಷ್ ಲಾಡ್ ಎಲ್ಲಿ ಹಗರಣ ಮಾಡಿದ್ದಾರೆ ಅಂತೇಳಿ, ಯಾವ್ದ್ರಲ್ಲಿ ಸಿಲುಕಿದ್ದಾರೆ ಅಂತೇಳಿ, ತುಕಾರಾಮರಲ್ಲಿ ಹಗರಣ ಮಾಡಿದ್ದಾರೆ ಅಂತೇಳಿ, ಇದೇ ನೀವು ನೋಡ್ತಕ್ಕಂಥ ಏನು ರಸ್ತೆಯಲ್ಲಿ ಮೂರು ಕೋಟಿ ರೂಪಾಯಿ ಹಗರಣ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲಿ ಹೋಯ್ತು ಅದು? ಹಿಂದೆ ಹಿಂದೆ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಅವರ ಏನ್ ಸಂಸ್ಥೆಗಳಿದಾವಲ್ಲ, ಆ ಕಳಪೆ ವ್ಯವಹಾರ, ಕಳಪೆ ಕಾಮಗಾರಿ ಅದ ಬ್ಲಾಕ್ ಲಿಸ್ಟ್ ಹಾಕಿದೆ, ಅದನ್ನ ನಾವು ಹೇಳಿದ್ವಿ. ಮುಂದೆ ಯಾರು ಮಾತೇ ಆಡ್ಲಿಲ್ಲ ಅದು ಎಲೆಕ್ಷನ್ ಟೈಮಲ್ಲಿ.
ಇವರು ಬರೀ ಹಿಟ್ ಅಂಡ್ ರನ್ ಕೇಸ್ ಮಾಡ್ತಾ ಇದ್ರೆ ಹೊರತು ಜವಾಬ್ದಾರಿತವಾಗಿ ಒಂದು ಸ್ಥಾನದಲ್ಲಿ ಇದ್ಮೇಲೆ ಅದಕ್ಕೆ ದಾಖಲಾತಿ, ಪೂರಕವಾದ ದಾಖಲಾತಿಗಳನ್ನು ಕೊಡಬೇಕು. ದಾಖಲಾತಿ ಸಮೇತ ನಾವು ಉತ್ತರ ಕೊಡ್ತೀವಿ. ಆ, ಆಧಾರವಾಗಿ ಇಟ್ಕೊಂಡು ಅವ್ರು ಯಾವುದೇ ರೀತಿಯಿಂದ ಮಾತಾಡೋದಕ್ಕೆ ಯಾರೂ ಜನ ಒಪ್ಪೋದಿಲ್ಲ. ಎಲ್ಲ ನಮ್ಮ ಸಂಡೂರು ಇಡೀ ಬಳ್ಳಾರಿ ಜನತೆ ಗೊತ್ತು, ಕಲಘಟಗಿ ಕ್ಷೇತ್ರದ ಜನತೆ ಗೊತ್ತು ಸಂತೋಷ್ ಲಾಡ್ ಯಾರು ಅನ್ನೋದು, ಅವರ ವ್ಯಕ್ತಿತ್ವ ಏನನ್ನೋದು. ಇವರೆಲ್ಲೋ ಕೂತ್ ಮಾತಾಡಿದ್ರೆ ಅವರ ಚರಿತ್ರೆಗೆ ಕಪ್ಪು ಚುಕ್ಕೆ ಇಟ್ಟಂತ ಆಗೋದಿಲ್ಲ. ಅವರು ಉಜ್ವಲವಾಗಿ ಬೆಳಗ್ತಾರೆ. ಮುಂದಿನ ದಿನಮಾನದಲ್ಲಿ ಅವರ ರಾಜಕೀಯ ಭವಿಷ್ಯ ಉಜ್ವಲ ಆಗಿದೆ. ಎಲ್ಲರ ಕನಸಂತೆ ಅವರು ನಮ್ಮ karnataka ರಾಜ್ಯದ ಮುಖ್ಯಮಂತ್ರಿನೂ ಆಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ.
ಸಂತೋಷ್ ಲಾಡ್ ರವರು ಬಡ ಕುಟುಂಬಗಳಿಗೆ, ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಎಷ್ಟು ಸಹಾಯ ಮಾಡಿದ್ದಾರೆ. ಅದೇ ರೀತಿ ಅವರು ಪಕ್ಷಕ್ಕಾಗಿ ನೂರಾರು ಕೋಟಿ ರೂಪಾಯಿಗಳನ್ನು ತಮ್ಮ ಗಣಿ ಕಂಪನಿಯ ಹಣದಿಂದ ಖರ್ಚು ಮಾಡಿದ್ದಾರೆ. ಅವರು ಮಾಡಿರುವ ಸಾಮಾಜಿಕ ಕಳಕಳಿ ಕೆಲಸಗಳ ಬಗ್ಗೆ ಮಾತನಾಡದೆ ಬರೀ ಹಿಟ್ ಅಂಡ್ ರನ್ ಮಾತನಾಡುವುದೇ ಇವರ ಪ್ರತಿನಿತ್ಯ ಕೆಲಸವಾಗಿದೆ. ಯಾವುದೇ ಅಧಿಕಾರಿಗಳ ಬಗ್ಗೆ ಕೆಳಮಟ್ಟದ ಭಾಷೆ ಮಾತನಾಡದೆ ಮೌಲ್ಯಯುತವಾಗಿ ಮಾತನಾಡಬೇಕು ಎಂದರು. ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದ ವೀರೇಶ್ ಇವರು ಮಾತನಾಡಿ, ನಿಡುಗುರ್ತಿ ಕಾಟಿನ ಕಂಬದಲ್ಲಿ ಯಾವುದೇ ಗಣಿಗಾರಿಕೆ ಚಟುವಟಿಕೆ ಮಾಡಲು ಅವಕಾಶವಿಲ್ಲ, ಯಾವುದೇ ಗಣಿ ಸಂಪನ್ಮೂಲ ಇಲ್ಲ, ಇಲ್ಲಿ ಬರೀ ಗ್ರಾವೆಲ್ ಕೆಲಸ ಮಾತ್ರ ನಡೆಯುತ್ತಿದೆ. ಈ ಬಗ್ಗೆ ಲೋಕಾಯುಕ್ತ ಮುಖ್ಯಸ್ಥ ಸಂತೋಷ್ ಹೆಗ್ಗಡೆ ಅವರು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಸೂಕ್ತ ದಾಖಲೆಗಳ ಮೂಲಕ ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ಬಂಗಾರು ಹನುಮಂತು ಇವರ ಗಮನಕ್ಕೆ ಇಲ್ಲ. ಈ ಪ್ರದೇಶದಲ್ಲಿ ಯಾವುದೇ ಗಣಿ ಚಟುವಟಿಕೆ ಇಲ್ಲ. ಗುತ್ತಿಗೆದಾರರಾದ ರಮೇಶ್ ಇವರು ಜೆಎಸ್ಡಬ್ಲ್ಯೂ ವೆಂಡರ್ ಆಗಿದ್ದು, ಇವರು ಗ್ರಾವೆಲ್ ಚಟುವಟಿಕೆ ಮಾಡುತ್ತಿರುವುದು ಅವರ ಪ್ರವೃತ್ತಿ. ಲಕ್ಷಗಟ್ಟಲೆ ಟನ್ ಗಣಿಗಾರಿಕೆ ಮಾಡಿದ್ದಾರೆ ಎನ್ನುವ ಆರೋಪ ಎಷ್ಟು ಸರಿ? ನಮ್ಮ ಪ್ರದೇಶದಲ್ಲಿರುವ ಸಂಪನ್ಮೂಲವನ್ನು ಬಳಸಿಕೊಂಡು ನಾವು ವೃತ್ತಿ ಮಾಡಬಾರದೆ? ಎಲ್ಲಿಂದಲೋ ಬಂದು ಇಲ್ಲಿ ದುಡಿದು ಜೀವನ ನಡೆಸುತ್ತಾರೆ. ಆದರೆ ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರವೃತ್ತಿ ನಡೆಸಬಾರದೆ ಎಂದು ಪ್ರಶ್ನಿಸಿದರು. ನಮ್ಮ ಪಕ್ಷದಲ್ಲಿ ಯಾರೇ ತಪ್ಪು ಮಾಡಲಿ, ಅದನ್ನು ದಾಖಲೆಗಳ ಮೂಲಕ ಸಾಬೀತುಪಡಿಸಲಿ. ಸುಳ್ಳು ಆರೋಪ ಮಾಡಿದರೆ ನಾವು ಉಗ್ರ ಹೋರಾಟ ಮಾಡುತ್ತೇವೆ ಎಂದು ತಿಳಿಸಿದರು.
ನಿಡುಗುರ್ತಿ ಕಾಟಿನಕಂಬದಲ್ಲಿ ಯಾವುದೇ ಗಣಿಗಾರಿಕೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಲ್ಲಿ ಯಾವುದೇ ಸಂಪನ್ಮೂಲ ಇಲ್ಲ. ಅಲ್ಲಿ ಐರನ್ ಓರ್ ಆಗಲಿ ಮ್ಯಾಂಗನೀಸ್ ಇಲ್ಲ. ಅಲ್ಲಿ ಇರುವಂಥದ್ದು ಮೊರಬ್, ಆದರೆ ಗ್ರಾವಲ್ ಇದೆ. ಆ ಗ್ರಾವಲ್ನ ಶಿಫ್ಟ್ ಮಾಡಿದರೆ ಹೊರತು ಇಲ್ಲಿ ಇವರು ಅಕ್ರಮ ಗಣಿಗಾರಿಕೆ ಬಗ್ಗೆ ಮಾತಾಡ್ತಾರೆ. ಅಕ್ರಮ ಗಣಿಗಾರಿಕೆ ಮಾತಾಡ್ಬೇಕಾದ್ರೆ ಸಂತೋಷ್ ಹೆಗಡೆ ಅವರು, ಇಂದಿನ ಆ ಲೋಕಾಯುಕ್ತ ಮುಖ್ಯಸ್ಥರಾದ ಸಂತೋಷ್ ಹೆಗಡೆ ಅವರು ಇಡೀ ರಾಜ್ಯದ ಎಲ್ಲೆಲ್ಲಿ ಅಕ್ರಮ ಗಣಿಗಾರಿಕೆ ನಡೆದಿದೆ, ಏನ್ ನಡೆದಿದೆ ಅಂತ ಉದ್ದಾಗಲನ ಇಡೀ ದೇಶಕ್ಕೆ, ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಬಂಗಾರು ಹನುಮಂತ ಅವರಿಗೆ ಅದು ತಮ್ಮ ಪಕ್ಷದವರು ಯಾರ್ಯಾರು ಯಾರ್ಯಾರು ಏನೇನಾಗಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಿರಬೇಕು. ಈ ಕಾಲದ ಘಟ್ಟದಲ್ಲಿ ಅಂದ್ರೆ ಸಂತೋಷ್ ಹೆಗಡೆ ಅವರು ಕೊಟ್ಟಂತ ಸಂದರ್ಭದಲ್ಲಿ ಯಾವ ಸರ್ಕಾರ ಇತ್ತು, ಯಾರ್ಯಾರಿದ್ರು ರಾಜಕೀಯ ವ್ಯಕ್ತಿಗಳು, ಅದರ ಹಿನ್ನೆಲೆಯನ್ನ ಬಂಗಾರು ಹನುಮಂತ ಅವರಿಗೆ ಗೊತ್ತಿಲ್ಲ ಅಂತ ಅನ್ನಿಸುತ್ತೆ. ನಾನು ಮನೆ ಇವು ನಮ್ಮ ಪತ್ರಕರ್ತರು ಕೇಳಿದ ಹಾಗೆ ನಾವು ಹೇಳೋದೇನೆಂದ್ರೆ, ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಅವರಿಗೆ ತಿಳುವಳಿಕೆಯನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ಯಾವುದೇ ಗಣಿ ಕಂಪನಿಗಳಿಲ್ಲ. ಅವರು ನಮ್ಮ ರಮೇಶ್ ಅವರು ಅಲ್ಲಿ ಕಾರ್ಯಕರ್ತರು ಪ್ರಶ್ನೆ ಕೇಳಿದ್ರು. ಅವರು ಜೆ ಎಸ್ ಡಬ್ಲ್ಯೂ ವೆಂಡ್ರ್ ಇದಾರೆ. ವೆಂಡ್ರ್ ಆದ್ರೆ ಕೆಲಸ ಮಾಡಬಾರ್ದು ಅಂತಂದೇನಿಲ್ಲ. ಅವ್ರು ಅವ್ರ ಕೆಲಸನ ಅವರು ವೃತ್ತಿ ಮಾಡ್ತಾರೆ. ರಾಜಕೀಯದಲ್ಲಿ ಇದ್ದೀವಿ ಅಂದಮೇಲೆ ವೃತ್ತಿ ಮಾಡಬಾರ್ದು ಅಂತ ಎಲ್ಲಿ ಇಲ್ಲ. ಅವ್ರು ಫಾಲೋವರ್ಸ್ ಆಗಿದ್ದಾರೆ ಅನ್ನೋದು ತಪ್ಪು. ಅದು ಪಕ್ಷದಲ್ಲಿ ಯಾರಾದರೂ ತಮ್ಮ ಆಯ್ಕೆಯನ್ನು ಮಾಡ್ಕೊಳ್ಳಿಕ್ಕೆ ಸಹಜವಾದಂತ ಒಂದು ಇದಿದೆ, ಪ್ರಕೃತಿ ಇದೆ. ಬಿಜೆಪಿಯಲ್ಲಾದ್ರೂ ಇರ್ಬೋದು ಅವರು, ಪ್ರವೃತ್ತಿ ಮಾಡುವಂಥವ್ರು ಕಾಂಗ್ರೆಸ್ನಲ್ಲಾದ್ರೂ ಇರ್ಬೋದು, ಜೆ ಡಿ ಎಸ್ನಲ್ಲಾದ್ರೂ ಇರ್ಬೋದು, ತಪ್ಪೇನಿದೆ? ಆಮೇಲೆ ಲಕ್ಷ ಲಕ್ಷ ಟನ್ ಹೋಗಿದೆ ಅಂತ ಹೇಳ್ತಾರೆ. ಅಲ್ಲಿ ಒಂದ್ ಕಡೆಗೆ ಗ್ರಾವಲ್ ಹೋಗಿದೆ ಅಂತಾರೆ, ಇನ್ನೊಂದ್ ಕಡೆಗೆ ಅಕ್ರಮ ಗಣಿಗಾರಿಕೆ ಅಂತಾರೆ. ಯಾವುದಕ್ಕಿದು ಒಂದಕ್ಕೊಂದಕ್ಕೂ ತಾಳೆನೇ ತಾಳೆನೇ ಆಗಲ್ಲ. ಹಿಂದೆ ಸಂಡೂರು ತಾಲೂಕಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಎಷ್ಟು ಫೀಸ್ ಕಟ್ಟಿದ್ರು, ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಮಾಡುವಂತ ವಿದ್ಯಾರ್ಥಿಗಳಿಗೆ ಸಹಾಯವನ್ನು ಮಾಡಿದ್ದಾರೆ, ಇದು ಎಲ್ಲ ತಮಗೆ ಗೊತ್ತಿರುವಂತ ವಿಷಯ. ಅದನ್ನ ಸಂಡೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿದ್ರೆ ತಾವೆಲ್ಲರೂ ಪ್ರಶ್ನೆಯನ್ನ ಕೇಳ್ತಾ ಇದ್ರಿ. ಆದ್ರೆ ಅದು ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಆಗಿರೋದ್ರಿಂದ ಸ್ಥಳೀಯವಾಗಿ ಅಲ್ಲೇ ಪತ್ರಕರ್ತರಿಗೆ, ದೃಶ್ಯ ಮಾಧ್ಯಮದವರಿಗೆ ಸಂಡೂರಿನ ತಾಲೂಕಿನ ಬಗ್ಗೆ, ಸಂತೋಷ್ ಲಾಡ್ ಅವ್ರ ಬಗ್ಗೆ, ಚರಿತ್ರೆಯ ಬಗ್ಗೆ ಅವ್ರಿಗೆ ಗೊತ್ತಿರೋದಿಲ್ಲ. ಆದ ಕಾರಣ ಅವರೆಲ್ಲದಕ್ಕೂ ಹೂ ಅಂದಿದ್ದಾರೆ ಅಲ್ಲಿ ಆ ಪರಿಸ್ಥಿತಿಯಲ್ಲಿ. ಅದೇ ಪತ್ರಿಕಾಗೋಷ್ಠಿ ಇಲ್ಲಿ ಮಾಡಿದ್ರೆ ತಾವೆಲ್ಲರೂ ಕೇಳ್ತಾ ಇದ್ರಿ ಆ ಪ್ರಶ್ನೆನ. ಡಿ ಸಿ ಇದ್ದಾರೆ, ಎ ಸಿ ಇದ್ದಾರೆ, ಅವರು ಎಲ್ಲಿ ಅಕ್ರಮ ಗಣಿಗಾರಿಕೆ ಆಗಿದೆ ಅಂತಾರಲ್ಲ ಅಲ್ಲಿ ಕೊಡ್ಲಿಲ್ಲ. ನಾವು ಸಂತೋಷವಾಗಿ ಒಪ್ಕೊಳಕ್ ತಯಾರಿದ್ದೀವಿ. ನಮ್ಮರೇ ಆಗಿರ್ಲಿ, ಯಾರೇ ಆಗಿರ್ಲಿ, ತಪ್ಪುದಸ್ತು ಯಾರೇ ಆಗಿರ್ಬೋದು, ವೀರೇಶ್ ಆಗ್ಬೋದು, ಸತೀಶಣ್ಣ ಆಗ್ಬೋದು, ನಾವು ಒಪ್ಕೊಳಕ್ ತಯಾರಿದ್ದೀವಿ. ನಾವು ತಪ್ಪೇ ಮಾಡಿಲ್ಲ ಅಂದ್ರೆ ನಾವ್ಯಾಕೆ ಒಪ್ಕೊಳಕ್ ಹೋಗೋಣ? ನಮ್ಮ ಪಕ್ಷದ ಕಾರ್ಯಕರ್ತರು ದುಡಿಬಾರ್ದಾ? ದುಡಿಲಿಕ್ಕೆ ಸಮಾಜದಲ್ಲಿ ಎಲ್ಲರಿಗೂ ಅವಕಾಶ ಅಲ್ಲ ರೀ. ಇವತ್ತು ಉತ್ತರ ಭಾರತದಿಂದ ಬಂದು ಇಲ್ಲಿ ಕಟಿಂಗ್ ಶಾಪ್ ಇಟ್ಕೊಂಡಿದ್ದಾರೆ. ನಾವು ಇಲ್ಲಿ ಸಂಪನ್ಮೂಲ ನಮ್ದಿದೆ, ಮತ್ತೆ ಸಂಡೂರು ತಾಲೂಕಿನವರು ದುಡಿಲಾರ್ದಲ್ಲಿ ಮತ್ತೆ ಇನ್ಯಾರು ದುಡಿಬೇಕು? ನಾವು ಮಿಷಿನ್ ಹಾಕ್ಬೇಕಾಗ್ತತೆ, ಲಾರಿ ಹಾಕ್ಬೇಕಾಗತ್ತೆ, ಇನ್ನೊಂದು ಮಾಡ್ಬೇಕಾಗುತ್ತೆ. ಮಾಡ್ಲಿಲ್ಲ ನಮಗೆ ಬೇರೆ ವೃತ್ತಿನೇ ಇಲ್ಲ. ನಮ್ಮ ಹೊಲಗಳಿರೋದೆಲ್ಲ ಎರಡು ಎಕರೆ ಮೂರು ಎಕರೆ. ನಾವು ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ ಕೂಡ. ನಾವೆಲ್ಲರೂ ದುಡಿಲೇಬೇಕು ಈ ಗಣಿ ಕಂಪನಿಗಳಲ್ಲಿ. ಆ ರೀತಿಯನ್ನೇ ನೋಡಿದಾಗ ನಮಗಿನ್ನೂ ಸಂಡೂರಿಗೆ ಅವಕಾಶಗಳು ಸಿಕ್ಕಿಲ್ಲ ನಮ್ಮ ಜನರಿಗೆ. ಹಂಗ್ ಲೆಕ್ಕ ಹಾಕಿದ್ರೆ ಇವತ್ತು ಮಹೇಶ್ವರಿ ವರದಿ ಆಗಲಿ ಇನ್ನೊಂದು ಆಗಲಿ ಇವತ್ತು ನಮ್ಗೆ ಇನ್ನೂ ಪೂರ್ತಿಯಾಗಿ ನಮ್ಮ ಯುವಕರಿಗೆ ಸಿಗ್ತಾ ಇಲ್ಲ. ಇವೆಲ್ಲವನ್ನು ನೋಡಿದಾಗ ಇವ್ರು ಏನಾಗಿದೆ ಅಂದ್ರೆ ಬಿಜೆಪಿಯವರು ಪ್ರತಿಯೊಂದು ಸಂದರ್ಭಕ್ಕೆ ಬಂದಾಗ ಸುಳ್ಳು ಹೇಳೋದು, ಒಂದು ಏನಾರ ಒಂದು ಗಾಡಿಯಲ್ಲಿ ಗುಂಡು ಹಾರಿಸ್ಬಿಡೋದು. ಇದು ಒಂದು ನಮೂನಿ ಭೂತದ ಬಾಯಾಗೆ ಭಗವದ್ಗೀತೆ ಬಂದಂಗೆ ಆಗ್ಬಿಟ್ಟಿದೆ ಪರಿಸ್ಥಿತಿ ನಮ್ದು.
ಟ್ರಾನ್ಸ್ಪೋರ್ಟ್ ಗುತ್ತಿಗೆದಾರರಾದ ಸಿದ್ದನಗೌಡ ಇವರು ಮಾತನಾಡಿ, ಸಂಡೂರಿನಲ್ಲಿ ಗಣಿ ಸಂಪನ್ಮೂಲ ಇರುವುದರಿಂದ ಇಲ್ಲಿನ ಜನ ಗಣಿಗಾರಿಕೆಯನ್ನೇ ನಂಬಿಕೊಂಡು ಜೀವನ ನಡೆಸುತ್ತೇವೆ. ಇದಲ್ಲದೆ ನಾವು ಏನು ಮಾಡಲು ಸಾಧ್ಯ? ಇಲ್ಲಿ ಸಾವಿರಾರು ಜನ ಗುತ್ತಿಗೆದಾರರು ಡಿಎಂಜಿ ಪರ್ಮಿಟ್ ಪಡೆದುಕೊಂಡು ಗಣಿಗಾರಿಕೆ ಚಟುವಟಿಕೆ ನಡೆಸುತ್ತಾರೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಟನ್ ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ ಎನ್ನುವ ಸುಳ್ಳು ಆರೋಪವನ್ನು ಬಂಗಾರು ಹನುಮಂತು ಮಾಡಿದ್ದಾರೆ. ಒಂದು ಗಾಡಿ ಇಪ್ಪತ್ತು ಟನ್ ಹೊತ್ತೊಯ್ಯುತ್ತದೆ ಅಂದರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಟನ್ಗೆ ಎಷ್ಟಾಗುತ್ತದೆ ಎನ್ನುವ ಬಗ್ಗೆ ಈ ಹಿಂದೆ ಗಣಿಗಾರಿಕೆ ಪ್ರದೇಶಗಳ ಬಗ್ಗೆ ಸಿಇಸಿ ವರದಿ ಮಾಡಿರುವುದರ ಮೇಲೆಯೇ ಡಿಎಂಜಿ ಪರ್ಮಿಟ್ ನೀಡಲಾಗುತ್ತದೆ ಎನ್ನುವ ಬಗ್ಗೆ ಅವರಿಗೆ ಸರಿಯಾದ ಮಾಹಿತಿ ಇಲ್ಲ. ದಾಖಲೆಗಳಿಲ್ಲದೆ ಸ್ಥಳೀಯ ಅಧಿಕಾರಿಗಳ ವಿರುದ್ಧ ಸುಮ್ಮನೆ ಆರೋಪ ಮಾಡುವುದು ಸರಿಯಲ್ಲ ಎಂದರು.
ಇವೆಲ್ಲ ವಿಚಾರಗಳು ನಡೆದು ಆ ಡಿಗ್ಗಿಂಗ್ ನಡೆಯೋ ಟೈಮ್ನಲ್ಲಿ ಈಗ ಹೇಳಿದ್ರಲ್ಲ, ಟ್ರಿಕ್ ಚೀಟಿ ತಗೊಂಡೋಗೋದು, ಆಮೇಲೆ ಸೊಂಡ್ರಲ್ಲಿದ್ದ ಮೆಟಲ್ ಹೋಗೋದು, ಆ ಟೈಮಲ್ಲಿ ಆ ಟೈಮಲ್ಲಿ ಬಿಜೆಪಿ ಗೌರ್ಮೆಂಟ್ ಇತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ. ಆ ಟೈಮಲ್ಲಿ ನಡೀತು ಏನ್ರಿ, ಇಲ್ಲಿಗಲ್ ನಡೀತು. ಸಾವಿರಾರು ಲಕ್ಷಾಂತರ ಟನ್ ಸೊಂಡೂರಿಂದ ಬಳ್ಳಾರಿ ಇರ್ಬೋದು, ಕೃಷ್ಣಪಟ್ಟಣಂ ಇರ್ಬೋದು, ಬೆಳಿಕೆರೆ ಇರ್ಬೋದು, ಕಾರವಾರ ಇರ್ಬೋದು, ಎಲ್ಲ ಮೆಟಲ್ ಹೋತು ಇಲ್ಲಿಂದ. ಇವತ್ತು ಅದೇ ವಿಚಾರ ಇವತ್ತು ಯೋಚನೆ ಮಾಡ್ಬೇಕು ನೀವು. ಇವತ್ತು ನಮ್ಮರು ನಮ್ಮ ಸಾಹೇಬ್ರ ಮೇಲೆ, ಅದು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಮೇಲೆ ಆಗ್ಲಿ, ತುಕಾರಾಮ್ ಸಾರ್ ಮೇಲಾಗ್ಲಿ ಅದು ಹಣೆಪಟ್ಟಿ ಬಂದಿದೆಯಾ ಏನೋ? ಬಿಜೆಪಿ ಇರ್ತಕ್ಕಂಥ ಮಾಜಿ ಮಿನಿಸ್ಟರ್ಗಳು, ಮಾಜಿ ಶಾಸಕರ ಮೇಲೆ ಇವತ್ತು ಲೋಕಾಯುಕ್ತರ ಕೇಸಾಗಿ, ಸಿಬಿಐ ಕೇಸಾಗಿ, ಸಿಒಡಿ ಕೇಸಾಗಿ ಯಾರು ಒಳಗಡೆ ಇದ್ದು ಬಂದಿದ್ದು, ಹೊರಗಡೆ ಯಾರು ಬಂದಿದ್ದಾರೆ ಇವತ್ತು ಇಲ್ಲಿಗಲ್ ವಿಚಾರ?
ನಿಮ್ದು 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 ಯು ಎಸ್ ಎಲ್ ಕಂಪ್ನಿ ಕೂಡಗಿ ಇಲ್ಲಿಗಲ್ ಆಗಿ ಅದು ಸಿ ಕ್ಯಾಟಗರಿಗೆ ಹೋತು ಅಂತಕ್ಕಂಥ ಬಂಗಾರ ಹನುಮಂತ ಆರೋಪ ಮಾಡ್ತಾರೆ.
ಸರಿ, ಈಗ ಇಲ್ಲಿಗಲ್ ಆಗಿ ಮಾಡಿರ್ತಕ್ಕಂಥದ್ದು ಅವತ್ತಿನ ದಿನ ಏನು ವಿ ಪಿ ಸಿಂಗ್ ಅವ್ರು ಬಂದಿರತಕ್ಕಂಥ ವರದಿ ಪ್ರಕಾರ ಅವತ್ತಿನ ದಿನ ಏನು ಪಾಯಿಂಟ್ ಫೈವ್ ವಿಚಾರ ಏನಿತ್ತು ಅದು ಇಲ್ಲಿಗಲ್ ಆಗೈತೆ ಅಂತ ವಿಚಾರ ಹೇಳಿದ್ರು. ಅವ್ರು ಅಲ್ಲಿ ಆಲ್ರೆಡಿ ಲೀಸ್ ಮುಗಿ ಮುಗಿದಿದೆ ಮುಗಿದಿದೆ ಲೀಸೇ ಮುಗಿದಿದೆ. ಆ ಟೈಮಲ್ಲಿ ವಿ ಪಿ ಸಿಂಗ್ ಸರ್ ಬಂದಾಗ ಅದು ಲೀಸೇ ಕಂಪ್ಲೀಟ್ ಆಯ್ತು, ಅರವತ್ತು ಐವತ್ತು ವರ್ಷ ಲೀಸ್ ಮುಗಿದ್ಮೇಲೆ ಅದು ಇಲ್ಲಿಗಲ್ ಎಂಬ ವಿಚಾರ ಏನಿತ್ತು ಅದು ಯಾರೇ ಆಲ್ರೆಡಿ ಆಕ್ಷನ್ ಮಾಡಿ ಜೆ ಎಸ್ ಡಬ್ಲ್ಯೂ ತಗೊಂಡ್ಬಿಟ್ರೆ ಅಂತ ದಯವಿಟ್ಟು, ಹೌದಾ? ಅವಾಗ ಮೊದಲೇ ಏನೇನೋ ಇಲ್ಲಿಗಲ್ ವಿಚಾರ ಏನೇನೋ ಬಂದು ಹೇಳಿದ್ರೆ ಅದು ವಿಚಾರ ಇತ್ತು. ಮೈನ್ಸ್ ಲೀಸ್ ಮುಗಿದ ಮೇಲೆ ಅದನ್ನ ಬಂದು ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿಗಲ್ ಎಂಬ ಕೊಟ್ಟಾಗ ರಿಪೋರ್ಟ್ ಅದು ಅಷ್ಟೊಂದು ಶೋಭೆ ವಿಚಾರ ಅಲ್ಲ. ಆಲ್ರೆಡಿ ಮೈನ್ಸ್ ಲೀಸನ್ನು ಮುಗಿದಿದೆ, ಅವ್ರದೆಲ್ಲ ಹ್ಯಾಂಡ್ ಓವರ್ನು ಮಾಡಿದ್ರು, ಎಲ್ಲ ಮುಗಿದೋಗಿತ್ತು ಆ ಟೈಮಲ್ಲಿ. ದಯವಿಟ್ಟು. ಆಮೇಲೆ ಇನ್ನೊಂದು ಏನು ವಿಚಾರ ಅಂತಂದ್ರೆ, ಯಾವುದೇ ಆಗಲಿ ಇರ್ತಕ್ಕಂಥ ಏನನ್ನ ಒಂದು ದಾಖಲೆ ಇಟ್ಕೊಂಡು ಆರೋಪ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಸುಮ್ಮನೆ ಒಂದು ಪುಟಾಟಿಕೆ ವಿಚಾರದಲ್ಲಿ ಪ್ರೆಸ್ ಮೀಟ್ನಾಗ ಕುತ್ಕೊಂಡು ಅಂತೇಳಿ ಹೆಸರುಗಳು ತಗೊಂಡು ಆ ಏನು ಅದ್ರಾಗ ಏನನ್ನ ಆಧಾರ ಬೇಕಲ್ಲ, ಒಂದು ಏನೋ ಪ್ರೆಸ್ ಮೀಟ್ ಮಾಡ್ತೀವಿ ಅಂದ್ರೆ ಏನಾರ ಆಧಾರ ಬೇಕಾ? ಇಲ್ಲಿಗಲ್ ಪರ್ಮನೆಂಟ್ಗಳನ್ನ ಬಂದಿರ್ಬೇಕಾ, ಗಾಡಿನ ಸೀಜ್ ಆಗಿರ್ಬೇಕಾ, ಇಲ್ಲಾಂದ್ರೆ ನಾವು ಮಾಡಿರ್ತಕ್ಕಂಥ ರೆಕಾರ್ಡ್ಸ್ಗಳನ್ನ ಇರ್ಬೇಕಾ? ತಗೊಂಡು ಮಾಡ್ಲಿ, ತಪ್ಪೇನಿಲ್ಲ ನಮ್ದೇನು. ಅದ್ರ ಬಗ್ಗೆ ನಾವು ಯಾವಾಗಲೂ ಅವರಿಗೆ ಸ್ವಾಗತ ಮಾಡ್ತೀವಿ.
ಮೊನ್ನೆ ಉಪಚುನಾವಣೆಯಲ್ಲಿ ಗೆದ್ದಂತಹ ನಮ್ಮ ಶಾಸಕಿಯಾದ ಅನ್ನಪೂರ್ಣ ಅಕ್ಕನವರ ಒಂದು ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಹಾಗೆ ನಮ್ಮ ಶಾಸಕರಾದ ನಾಲ್ಕು ಬಾರಿ ಗೆಲುವನ್ನು ಸಾಧಿಸಿದಂತಹ ಶಾಸಕರಾದ ತುಕಾರಾಂ ಸರ್ ಅವರಾಗಿರ್ಬೋದು, ಹಾಗೆ ಈ ಹಿಂದೆ ನಮ್ಮ ಸಚಿವರಾದಂತಹ ಸಂತೋಷ್ ಲಾಡ್ ಸರ್ ಆಗಿರ್ಬೋದು, ಹಾಗೆ ಹಾಗೆ ಘೋರ್ಪಡೆ ಸರ್ ಆಗಿರ್ಬೋದು, ಎಲ್ಲರೂ ಸತತವಾಗಿ ಈ ಒಂದು ಸಂಡೂರಿನ ಅಭಿವೃದ್ಧಿಗೆ ಸತತವಾಗಿ ಒಂದು ಪ್ರಾಮಾಣಿಕೆಯಿಂದ ಪ್ರಾಮಾಣಿಕತೆಯಿಂದ ಅಭಿವೃದ್ಧಿಯನ್ನು ಮಾಡ್ಕೊಂತ ಬಂದಿದ್ದಾರೆ. ಈ ಒಂದು ಅಭಿವೃದ್ಧಿಯನ್ನು ಅವರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ಅವರು ಆರೋಪಗಳನ್ನ ಒಂದು ಸರಮಾಲೆನೇ ಮಾಡ್ತಾ ಇದ್ದಾರೆ. ಆದ್ರೆ ಈ ಆರೋಪಕ್ಕೆ ನಾವು ಯಾವತ್ತೂ ಜಗ್ಗೋದು ಇಲ್ಲ. ಆ ಅವರು ಆರೋಪ ಮಾಡಿದಾರೆ ಅಂತಂದೇಳಿ ನಾವು ಅಭಿವೃದ್ಧಿ ಮಾಡೋದನ್ನ ನಿಲ್ಸೋದು ಇಲ್ಲ. ನಾವು ಜನರ ಪರವಾಗಿದ್ದೀವಿ, ಜನರು ಕೂಡ ನಮ್ಮ ಪರವಾಗಿದ್ದಾರೆ. ಆ ಈ ಒಂದು ಆರೋಪವನ್ನ ನಾವು ನಮ್ಮ ಒಂದು ಬ್ಲಾಕ್ ಕಾಂಗ್ರೆಸ್ ಪರವಾಗಿ ನಾವು ತಳ್ಳಿ ಹಾಕಿ ನಾವು ಈ ಒಂದು ಆರೋಪಕ್ಕೆ ನಾವು ಮುಂದಿನ ದಿನಗಳಲ್ಲಿ ಅವರಿಗೆ ಸರಿಯಾದ ಉತ್ತರವನ್ನು ಕೊಡ್ತೀವಿ ಅಂತಂದು ಹೇಳ್ತಾ ಒಂದೆರಡು ಮಾತು.
ಗುತ್ತಿಗೆದಾರರಾದ ಗಡದ್ ರಮೇಶ್ ಮಾತನಾಡಿ, ಬಂಗಾರು ಹನುಮಂತು ಎಲ್ಲೋ ಕುಳಿತು ಸುಳ್ಳು ಹೇಳಿಕೆಗಳ ಬಗ್ಗೆ ಆಲೋಚಿಸದೆ ಅದನ್ನು ಪತ್ರಿಕಾ ಮಿತ್ರರ ಮುಂದೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ರಮೇಶ್ ಗಡದ್ ಇವರು ಪರ್ಮಿಟ್ ಪಡೆಯದೆ ನೂರಾರು ಕೋಟಿ ರೂಪಾಯಿ ಅಕ್ರಮ ಹಣ ಮಾಡಿದ್ದಾರೆ. ಇವರು ಒಬ್ಬ ಬೇನಾಮಿ ವ್ಯಕ್ತಿ ಎಂದು ಹೇಳಿದ್ದಾರೆ. ಇದಕ್ಕೆ ಸೂಕ್ತ ದಾಖಲೆಗಳನ್ನು ಒದಗಿಸಬೇಕು. ಈ ಹಿಂದೆ ಬಂಗಾರು ಹನುಮಂತು ಹೇಗಿದ್ದರು ಎನ್ನುವುದು ಕೂಡ್ಲಿಗಿ ಹಾಗೂ ಸಂಡೂರು ಜನತೆಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಬಂಗಾರು ಹನುಮಂತಿಗೆ ಯಾರ್ಯಾರು ಬೇನಾಮಿ ಇದ್ದಾರೆ, ಎಷ್ಟು ಅಕ್ರಮ ಮಾಡಿದ್ದಾರೆ ಎನ್ನುವ ಬಗ್ಗೆ ಮತ್ತು ಇವರು ಮಂಗಳೂರಿನಲ್ಲಿ ರೆಸಾರ್ಟ್ ಮಾಡಿದ್ದರೆ ಅದು ಯಾವ ಹಂತಕ್ಕೆ ಬಂದಿದೆ ಎನ್ನುವುದು ನಮಗೆ ಗೊತ್ತಿದೆ. ಅವರ ಬೇನಾಮಿ ಆಸ್ತಿಗಳ ಬಗ್ಗೆ ದಾಖಲೆಗಳನ್ನು ಪಡೆದುಕೊಂಡಿದ್ದೇನೆ. ಇದು ಒಂದು ಸ್ಯಾಂಪಲ್ ಮಾತ್ರ, ಇನ್ನೂ ಬಹಳ ನಮ್ಮ ಹತ್ರ ಇದೆ ಎಂದು ಹೇಳಿಕೆ ಕೊಟ್ಟರು. ಸಂಡೂರಿನ ಮಹದೊಡ್ಡ ಪತ್ರಕರ್ತ ಕೆಆರ್ ಕುಮಾರಸ್ವಾಮಿ ಇವರ ಮನೆಯನ್ನು ಅಕ್ಕಪಕ್ಕದವರಿಗೆ ಎದುರಿಸಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ನಡು ರಸ್ತೆಯಲ್ಲಿಯೇ ಅಕ್ರಮವಾಗಿ ಜಾಗವನ್ನು ಬಳಸಿಕೊಂಡು ಕಟ್ಟಿಕೊಂಡಿದ್ದಾರೆ. ಸಾಕಷ್ಟು ಜನರು ಇವರ ವಿರುದ್ಧ ದಾವೆ ಹೂಡಿದ್ದಾರೆ. ಕೆಆರ್ ಕುಮಾರಸ್ವಾಮಿ ಇವರು ಸುಮಾರು ಹದಿನೆಂಟು ಅಧಿಕಾರಿಗಳಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಅವುಗಳು ಯಾವ ಹಂತಕ್ಕೆ ಬಂದಿದೆ ಎನ್ನುವುದು ನಮಗೂ ಸಹ ಗೊತ್ತು. ಅವುಗಳ ದಾಖಲೆಗಳನ್ನು ಪಡೆದುಕೊಂಡಿದ್ದೇವೆ. ನನಗೂ ಸಹ ಇವರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಇವರು ಇಲ್ಲಿಗೆ ಸುಮ್ಮನಾದರೆ ಒಳ್ಳೆಯದು. ಇನ್ನು ಮುಂದುವರೆದರೆ ನಾವು ಸಹ ಅವರ ವಿರುದ್ಧ ದಾಖಲೆಗಳ ಸಮೇತ ಕಾನೂನು ಹೋರಾಟ ಮಾಡುತ್ತೇವೆ ಎಂದರು.
ಇದು ವ್ಯವಸ್ಥೆ. ಇದು ನಾವು ಬಿಜೆಪಿ ಎಲ್ಲ ಇರಬೇಕು. ಈಗ ಒಂದು ಗುತ್ತಿಗೆದಾರರಂದ್ರ ಎಲ್ಲರ ಹತ್ರನೂ ವಿಶ್ವಾಸದಿಂದ ಇರ್ತಾರೆ. ಆದ್ರಿಂದ ನಾವು ಒಬ್ಬ ಸಿ ಎಂ ಅವ್ರು ಬಂದಾಗ ಹೋಗಿ ಕಾಣ್ತೀವಿ, ಒಬ್ಬ ಮಂತ್ರಿಗಳು ಬಂದಾಗ ಹೋಗಿ ಕಾಣ್ತೀವಿ, ಒಬ್ಬ ಸಂಸದರು ಬಂದಾಗ ಹೋಗಿ ಕಾಣ್ತೀವಿ. ನಾನು ಕೂಡ ಗೌರ್ಮೆಂಟ್ ಕಾಂಟ್ರಾಕ್ಟರ್ ಇದ್ದೀನಿ. ಆದ್ರಿಂದ ನಾವು ಯಾವುದೇ ರೀತಿಯಿಂದ ಅಕ್ರಮಗಳು ಮಾಡಿಲ್ಲ. ಜೊತೆಗೆ ಬಂಗಾರು ಹನುಮಂತ ಅವರು ಹೇಳಿದರು ನಮ್ಮ ಬಗ್ಗೆ, ಅವ್ರ ಬಗ್ಗೆ ನಾನು ಗೌರವ ಇದೆ. ಆದರೆ ಸತ್ಯಕ್ಕೆ ದೂರವಾದ ಆರೋಪಗಳು, ಯಾವುದೋ ವ್ಯಕ್ತಿ ಕುಂತ್ಕೊಂಡು ಎಲ್ಲೇ ಕೊಡ್ತಾನಂತೇಳಿ ಕಣ್ಣಾರು ನೋಡದೆ ಇದನ್ನು ಮಾಡದೆ ಹೇಳಿಕೆಗಳನ್ನು ಸ ಕೊಡೋದವರಿಗೆ ಶೋಭೆ ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವರು ಕೂಡ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಪ್ರತಿನಿಧಿಯಾಗಿ ಸ ಸಂಡೂರನ್ನ ಪ್ರತಿನಿಧಿಸ್ತಕ್ಕಂಥ ಒಬ್ಬ ವ್ಯಕ್ತಿ. ಅವರು ಕೂಡ ಏನೇ ಮಾತಾಡ್ಬೇಕಾದ್ರೂ ಕೂಡ, ಯಾವುದೇ ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೂ ಕೂಡ ಒಂದು ಗೌರವವಾಗಿ ಜೊತೆಗೆ ಒಂದು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡಬೇಕು. ಬಂಗಾರು ಹನುಮಂತ ಈ ಹಿಂದೆ ಹೆಂಗಿದ್ರು ಏನಿದ್ರು ಸಂಡೂರು ಯಾವುದು ಕೂಡ್ಲಿಗಿ ಜನಕ್ಕೆ ಅವ್ರ ಇತಿಹಾಸ ಗೊತ್ತಿದೆ, ನಮ್ಮ ಇತಿಹಾಸನೂ ಸಂಡೂರು ತಾಲೂಕು ಜನಕ್ಕೆ ಗೊತ್ತಿದೆ. ಆದ್ರಿಂದ ಅವರಿಗೆ ನಾವು ಗೌರವಯುತವಾಗಿ ಹೇಳ್ತೀವಿ, ಮುಂದಿನ ದಿನಗಳಲ್ಲಿ ಏನೇ ಒಬ್ಬ ವ್ಯಕ್ತಿ ಬಗ್ಗೆ, ನಾನಂತಲ್ಲ, ಯಾವ ವ್ಯಕ್ತಿ ಬಗ್ಗೆನೂ ಆರೋಪ ಮಾಡ್ಬೇಕಂದ್ರೆ ದಾಖಲೆ ಇಟ್ಕೊಂಡು ಮಾಡ್ಬೇಕಂತ ನನ್ನ ಇದು. ನಾವು ಹಂಗೇನ ಮಾಡಿದ್ರೆ ಇದು ಸರ್ಕಾರ ಸ್ವಾಮ್ಯದ ಸಂಸ್ಥೆಗಳಿದಾವೆ, ಇ ಡಿ ಕೊಡ್ಲಿ, ಸಿ ಬಿ ಐನವರು ಕೊಡ್ಲಿ, ಮತ್ತೊಂದು ಡಿಪಾರ್ಟ್ಮೆಂಟಲ್ಲಿ ಕೊಡ್ಲಿ, ನಾವು ಯಾವುದೇ ರೀತಿಯಿಂದ ಇದನ್ನು ಮಾಡಲ್ಲ. ಯಾಕೆ ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸತ್ಯಕ್ಕೆ ದೂರವಾದ ಮಾತುಗಳನ್ನು ಆಡಿದರೆ ನಾವು ಕೂಡ ಕಾನೂನು ರೀತಿಯಲ್ಲಿ ಅವ್ರಿಗೆ ಉತ್ತರ ಕೊಡಬೇಕಾಗುತ್ತೆ ಬಂಗಾರ ಹನುಮಂತವರಿಗೆ. ಆಮೇಲೆ ನಾನು ಒಬ್ಬರ ಬೇನಾಮಿ ಬೇನಾಮಿ ಅಂತ ಹೇಳಿದ್ದಾರೆ.
ಬೇನಾಮಿ ಇದು ರಮೇಶ್ ಗಡಾದವರು ಬೇನಾಮಿ ನೂರಾರು ಕೋಟಿ ಅಕ್ರಮವಾಗಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ದಾಖಲೆಗಳು ಕೊಡಬೇಕು ಅವರಿಗೆ. ನಮಗೆ ದಾಖಲೆ ದಾಖಲೆಗಳು ಇಂತಿಂಥ ಬೇನಾಮಿ ಮಾಡಿದ್ರಿ ನೀವು ಅಂತೇಳಿ ಬೇಕು ನನಗೆ. ಅವರು ಏನೇನು ಬೇನಾಮಿ ಅಂತ ನಾವೆಲ್ಲ ತೆಗೆಸಿಟ್ಕೊಂಡಿದ್ದೀವಿ. ಮುಂದಿನ ದಿನಗಳು ಅವರಿಗೆ ಅವರ ದಾಖಲೆ ಸಮೇತ ನಾವು ಬಂಗಾರ ಹನುಮಂತು ಯಾರ್ಯಾರು ಬೇನಾಮಿ ಇದ್ದಾರೆ, ಏನೇನು ಮಾಡಿದ್ದಾರೆ, ಎಷ್ಟೆಷ್ಟು ಅಕ್ರಮಗಳು ಮಾಡಿದ್ದಾರೆ ಅಂತೇಳಿ ನಮ್ಮ ಹತ್ರ ಬಹಳ ದಾಖಲೆಗಳು ತೆಗೆದಿಟ್ಕೊಂಡಿದ್ವಿ
ಅಲ್ಲ, ದಾಖಲೆ ಅಂದ್ರೆ ಯಾವ ವಿಚಾರವಾಗಿ ಹೇಳ್ತಾರ?
ಎಲ್ಲ ವಿಚಾರವಾಗಿ. ಈಗ ಮಂಗಳೂರಲ್ಲಿ ಒಂದು ಪ್ರಾಪರ್ಟಿ ಮಾಡಿದ್ದಾರೆ, ರೆಸಾರ್ಟ್ ಮಾಡಿದ್ರು, ಅದು ಯಾವ ಹಂತಕ್ಕೆ ಬಂದತ್ತಂತ ಕೂಡ ನಮಗೆ ಗೊತ್ತಿದೆ. ಅದರಲ್ಲಿ ಎಕ್ಸ್ಟ್ರಾ ಅಕ್ರಮಗಳು ನಡೆದವು ಅಂತ ಗೊತ್ತಿದೆ, ಸಾಕಷ್ಟು ಇದ್ದಾವೆ. ಮುಂದಿನ ದಿನಗಳಲ್ಲಿ ನಾವು ಅವರಿಗೆ ವಿತ್ ರೆಕಾರ್ಡ್ ಕೊಡ್ತೀವಿ. ಇದು ಒಂದು ಜಸ್ಟ್ ಸ್ಯಾಂಪಲ್ ಅಷ್ಟೇ ಅವರಿಗೆ. ಮಹಾ ದೊಡ್ಡ ಪತ್ರಕರ್ತರವರು, ಯಾಕಂದ್ರೆ ಅವರು ಮನೆ ನೋಡ್ಬೇಕು ನೀವು, ಅವ್ರ ಮನೆದು ವಿತ್ ಫೋಟೋ ಸಮೇತ ಕೊಡ್ತೀವಿ, ವಿತ್ ಡಾಕ್ಯುಮೆಂಟ್ಸ್ ಕೂಡ ಕೊಡ್ತೀವಿ. ಅವ್ರ ಮನೆ ಇದಿಷ್ಟು ಏನಿದೆ ಅಲ್ವಾ, ಎನ್ಕ್ರೋಚ್ಮೆಂಟ್ ಮಾಡಿ ಕಟ್ಟಿದ್ದಾರೆ. ಅಲ್ಲಿ ಅಕ್ಕಪಕ್ಕ ಬಡವರಿಗೆಲ್ಲ ಧಮಕಿ ಹಾಕಿ ಹೆದರಿಸಿ ಬೆದರಿಸಿ ರೋಡಿಗೆ ಅಡ್ಡ ಕಟ್ಕೊಂಡಿದ್ದಾರೆ. ಅಲ್ಲಿ ಮುಂದೆ ಹೋಗಕ್ಕೆ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ದಾರಿ ಬಿಡದಂಗೆ ಕಟ್ಕೊಂಡಿದ್ದಾರೆ ಅವರು. ಕೆ ಆರ್ ಕುಮಾರಸ್ವಾಮಿ ಅವರು ಇಂಥ ಮನೆ ಕಟ್ಟಿದ್ದಾರೆ, ಕಟ್ಟಲಿ ಸಂತೋಷ, ಆದ್ರೆ ಅಕ್ರಮವಾಗಿ ಕಟ್ಟಿದ್ದಾರೆ, ನಡ ರೋಡಿಗೆ ಕಟ್ಟಿದ್ದಾರೆ. ಮುಂದೆ ಅದು ಡೆವಲಪ್ಮೆಂಟಿಗೆ ರೊಕ್ಕ ಹಾಕಿದ್ರು ಕೂಡ ಅದು ಡೆವಲಪ್ಮೆಂಟ್ ಮಾಡ್ದಂಗೆ ಅಕ್ಕಪಕ್ಕ ಇವ್ರಿಗೆಲ್ಲ ಎದುರಿಸಿ ಬೆದರಿಸಿ ಅದನ್ನ ಇದು ಕೆಲಸಗಳು ಸಾರ್ವಜನಿಕರ ಕೆಲಸ ಓಡಾಡಕ್ಕೆ ತೊಂದರೆ ಮಾಡಿ ಕಟ್ಟಿದ್ದಾರೆ. ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ. ಆಮೇಲೆ ಸಾಕಷ್ಟು ಜನ ಅವ್ರ ವಿರುದ್ಧ ಡಾಕು ಇದನ್ನ ದಾವೆ ಹೂಡಿದ್ದಾರೆ. ಯಾರಿಗೆ? ಕೆ ಆರ್ ಕುಮಾರಸ್ವಾಮಿ ಅವರಿಗೆ. ಅವ್ರು ದಾವೆ ಹೂಡಿದ್ರು ಕೂಡ ಯಾರಿಗೂ ಎದರದೆ ಜಗ್ಗದೆ ಬಗ್ಗದೆ ಇದ್ದಾರೆ ಅವರು. ಅರ್ಥ ಆಯ್ತಾ? ಸುಮ್ ಸುಮ್ಮನೆ ಅಧಿಕಾರಿಗಳಿಗೆ ಬ್ಲ್ಯಾಕ್ ಮೇಲ್ ಮಾಡೋದು, ನಮಗೂ ಬ್ಲ್ಯಾಕ್ ಮೇಲ್ ಮಾಡಿದ್ರು, ನಮಗೆ ಉಲ್ಟಾ ಹೇಳ್ತಾರೆ ನೀವೇ ಬ್ಲ್ಯಾಕ್ ಮೇಲ್ ಮಾಡಿದ್ರಿ ಅಂತ. ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ದಿದ್ರೆ ಡಾಕ್ಯುಮೆಂಟ್ಸ್ ತೋರಿಸ್ಲಲ್ಲ. ಆಮೇಲೆ ಎಷ್ಟೋ ಅಧಿಕಾರಿಗಳ ಮೇಲೆ ಅವರು ಹೆದರ್ಸಿ ಬೆದರಿಸಿ ಒಂದು ಹದಿನೆಂಟು ಜನ ಅಧಿಕಾರಿಗಳ ಮೇಲೆ ಸುಮಾರು ಇವ್ರು ಇಲ್ಲೇ ಇದ್ದಾರೆ, ಇಲ್ಲೇ ಇದು ಮಾಡಿದ್ದಾರೆ ಅಂತ ಅವ್ರಿಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು. ನಮಗೆ ಕೂಡ ಡಾಕ್ಯುಮೆಂಟ್ಸ್ ತಕೊಂಡಿವಿ, ಏನೇನಾಗಿದ್ದಾವೆ ಅವ್ರ ಕೇಸಸ್ಗಳು, ಏನೇನು ಮಾಡಿದ್ದಾರೆ, ಎಂತೆಂತ ಮಾಡಿದ್ದಾರೆ ಅಂತ. ಇಲ್ಲಿಗೆ ಅವ್ರ ಪಾಡಿಗೆ ಅವರಿದ್ರೆ ಚೆನ್ನಾಗಿರುತ್ತೆ, ಇಲ್ಲೂ ಸುಮ್ಮನೆ ತರಲೆ ಮಾಡ್ಕೊಂತಿದ್ರೆ ನಾವು ಮುಂದಿನ ದಿನಗಳಲ್ಲಿ ಅವ್ರ ವಿರುದ್ಧನೂ ಕಾನೂನು ಹೋರಾಟ ಮಾಡ್ತೀವಿ. ಪತ್ರ ಇದು ಈ ಯಾವುದನ್ನ ಪತ್ರಿಕೆ ಉದ್ಯಮನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತೇಳಿ ಯಾರಂದ್ರೆ ಇವರು ನಮ್ಮ ಕೆ ಆರ್ ಕುಮಾರಸ್ವಾಮಿ ಅವರು. ಯಾಕಂದ್ರೆ ವಿತ್ ದಾಖಲೆಗಳು ತಗೊಂಡಿದ್ವಿ ನಾವು.
ನೀವು ಜೀವ ಬೆದರಿಕೆ ಹಾಕಿದ್ರಂತೆ ಅಂತ ಹೇಳ್ತಾರೆ ಅವರು.
ಜೀವ ಬೆದರಿಕೆ ಹಾಕಿದ್ರ
ಅವತ್ತು ವಿಡಿಯೋ ಮಾಡುವಾಗ ನೀವು ಫೋನ್ ಮಾಡಿಬಿಟ್ಟು ಕಾಂಪ್ರಮೈಸಿಗೆ ಕರೆದಿದ್ರಿ, ಬರಲಿಲ್ಲ, ಸೊ ಹಂಗಾಗಿ ಜೀವ ಬೆದರಿಕೆ ಆಗ್ತಿರ್ತಕ್ಕಂಥ ಹೇಳಿಕೆ ಆ ರೆಕಾರ್ಡಲ್ಲಿ ಇದೆ ಸರ್ ಅದು.
ಹ್ಮ್ ಹ್ಞೂ ಇಲ್ಲ, ನಾನು ಕೇಳಿದಿಲ್ಲ. ರೆಕಾರ್ಡಲ್ಲಿದ್ರೆ ತೊಂದರೆ ಇಲ್ಲ, ಬಹಿರಂಗ ಪಡಿಸ್ಲಿ.
ಅಲ್ಲ, ನೀವು ಮಾತಾಡುವಾಗ ಅದನ್ನ ವಿಡಿಯೋ ಸಹಿತ ಅಪ್ಲೋಡ್ ಮಾಡಿದ್ದಾರೆ ಅದು.
ಮಾಡಲಲ್ಲ. ಅಲ್ಲ, ಅವರು ನಾನು ವಾಯ್ಸ್ ಮಾಡಿದ್ದಾರೆ, ನಾವಲ್ಲಿ ಸ್ಪಾಟಲ್ಲೆಲ್ಲ ಅವ್ರು ಮಾಡಿರ್ಬೇಕಾದ್ರೆ ಅವರು ನಾವು ನನ್ನ ಎನ್ಕ್ವೈರಿ ಮಾಡಿದ್ರು, ಫೋನ್ ಮಾಡಿದ್ರು, ಹಿಂಗೆ ಹಿಂಗಾಗಿದೆ ಅಣ್ಣ ಅಂತ ಹೇಳಿದ್ರು. ಆಯಿತು ಕುಮಾರಸ್ವಾಮಿ ಅವರೇ ಬ್ರದರ್, ಅದೇನು ತೊಂದರೆ ಇಲ್ಲ, ಮಾಡಿ, ನಾನು ಪ್ರೆಸ್ ಮೀಟ್ ಮಾಡ್ತೇನೆ, ಇದು ಇದನ್ನ ಸುದ್ದಿ ಮಾಡ್ತೀನಿ ಮಾಡ್ತೀನಿ. ಈಗ ಇಷ್ಟೆಲ್ಲ ಸುದ್ದಿ ಮಾಡ್ತಾರೆ, ಯಾರಾದ್ರೂ ಹೇಳ್ತಾರ? ಸುದ್ದಿ ಮಾಡೋರು ಏನು ಯಾರಿಗೂ ಹೇಳಲ್ಲ. ಅವ್ರು ಏನಿದೆ ವರದಿ ಮಾಡ್ತಾರೆ, ಬಹಿರಂಗ ಪಡಿಸ್ತಾರೆ, ಅದ್ರದ್ದು ಇದು ಮಾಡ್ತಾರೆ. ಇವ್ರು ನನಗೆ ರೆಕಾರ್ಡ್ ಮಾಡ್ಕೊಂಡ್ರು ಮತ್ತೊಂದು ಮಾಡ್ಕೊಂಡ್ರು, ನಾನೇನು ಮಾತಾಡಿದ್ದೀನಿ, ಬಾರಪ್ಪ ಡಾಕ್ಯುಮೆಂಟ್ಸ್ ತೋರಿಸ್ತೀನಿ ಅಂತ ಕರಿಬೇಕಾ ಬೇಡ? ಕುಂತು ಮಾತಾಡೋಣ ಅಂದ್ರೆ ಮೀನಿಂಗ್ ಏನದು? ನನ್ನ ಹತ್ರ ಇರ್ತಕ್ಕಂಥ ಡಾಕ್ಯುಮೆಂಟ್ಸ್ ಏನಿದಾವಲ್ಲ, ಈಗ ತಾವೆಲ್ಲ ಬಂದಿದ್ದೀರಿ, ಒಂದತ್ರ ಕುಂತ್ಕೊಂಡ್ರೆ ನಾನು ಡಾಕ್ಯುಮೆಂಟ್ಸ್ ಇದ್ದೀನಿ, ಪರ್ಮಿಟ್ ಮಾಡಿದ್ದೀನಿ ಅಂತ, ಹೌದಲ್ವಾ? ಇಲ್ಲ ಎಲ್ಲೋ ನೀವು ಫೋನಲ್ಲಿ ಕೇಳಿದ್ರೆ ತಮಗೇನು ಹೇಳ್ತೀನಿ, ಬನ್ನಿ ಬ್ರದರ್ ಕುಂತ್ಕೊಂಡು ಮಾತಾಡೋಣ, ಬನ್ನಿ ಸರ್ ಕುಂತು ಮಾತಾಡೋಣ, ಇದೇ ನನ್ನ ಹತ್ರ ಡಾಕ್ಯುಮೆಂಟ್ಸ್ ತೋರಿಸ್ತೀನಿ ಅಂತ ಹೇಳೋಕೆ ಇಷ್ಟ ಹೇಳಕ್ ಹೇಳ್ಬೇಕಾಗುತ್ತೆ. ಅದನ್ನೇ ಸೇಮ್ ನಾನು ವರ್ಡ್ ಅವ್ರಿಗೆ ಹೇಳಿದ್ದೀನಿ.
ಇಲ್ಲ, ಹಾಗಾದ್ರೆ ಅವ್ರು ದುಡ್ಡು ತಗೊಂಡಾರೆ ಅನ್ನೋದೇ ಅದು ಅದು ವಾಯ್ಸು ಅಂತ ಹೇಳ್ತಾರೆ.
ಅಲ್ಲ, ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತ ಹೇಳಿದ್ರಲ್ಲ,
ದುಡ್ಡಿಗೆ ಬ- ಬೇಡಿಕೆ ಇಟ್ಟಿದ್ರು, ಅದಕ್ಕೆ ದುಡ್ಡು ಕೊಡ್ತೀನಿ ಬರ್ರಿ, ಮಾಡೋಣ ಬರ್ರಿ ಅಂತೇಳಿ
ಆ ಒಂದು ಅರ್ಥ
ಏ
ಅರ್ಥ ಆಗತ್ತಂತ ಅವರು.
ಆಗತ್ತೆ ಅಂತ.
ಸುಳ್ಳು
ಸಾರ್ವಜನಿಕ ವಲಯ ಹಂಗೆ ಕೇಳಿಸ್ತಾ, ಅದು ಸಾರ್ವಜನಿಕ ವಲಯ ಚರ್ಚೆ.
ಸುಳ್ಳು ಸುಳ್ಳು.
ದುಡ್ಡಿಗೆ ಡಿಮ್ಯಾಂಡ್ ಮಾಡಿದ್ರು, ಆಮೇಲೆ ಅದನ್ನು ಮಾತಾಡೋಣ ಬರ್ರಿ ಅಂತ ಕರೆದು ಅದು ಅಂದ್ರೆ ಸೆಟಲ್ಮೆಂಟ್ ಆಗಿಲ್ಲ, ಆಮೇಲೆ ವರದಿ ಮಾಡಿದ್ರು ಅಂತ ಸಾರ್ವಜನಿಕ ವಲಯದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ.
ನಾನು ಯಾವುದೇ ರೀತಿಯಿಂದ ಅವ್ರಿಗೆ ಡಿಮ್ಯಾಂಡ್ ಮಾಡಿಲ್ಲ, ಅವ್ರಿಗೇನಿದ್ದಿಲ್ಲ. ನಾನು ನ್ಯಾಯಯುತವಾಗಿರ್ಬೇಕಾದ್ರೆ ಅವ್ರಿಗೆ ಯಾಕೆ ನಾನು ರೊಕ್ಕ ಕೊಡೋಕೆ ಹೋಗ್ಲಿ?
ಸರ್, ನೀವು ಬ್ಲ್ಯಾಕ್ ಮೇಲ್ ಮಾಡ್ತಾರ ಅಂತಂದು ಹೇಳಿದ್ರಲ್ಲ, ಅಂದ್ರೆ ಅವ್ರೇನು ನಿಮಗೆ ಈ ಹಿಂದೆ ಕೂಡ ಹಣದ ಬೇಡಿಕೆ ಇಟ್ಟಿದ್ರ ಅಥವಾ ಯಾವ್ದ್ರ ಅದ್ರ ಮೇಲೆ ಹೇಳ್ತಿದ್ರು?
ಹಣದ ಬೇಡಿಕೆ ಅಂತಲ್ಲ, ನಿಮ್ದು ಹಂಗೆ ಸುದ್ದಿ ಮಾಧ್ಯಮ ಮಾಡ್ತನೋ ಹಿಂಗೆ ಮಾಡ್ತನೋ ಅಂತ ಹೇಳಿದ್ರು ಅವರು. ಮಾಡಪ್ಪ ನಂದೇನಿಲ್ಲ ಅಂತ ಹೇಳಿದ್ದೆ ನಾನು, ಮಾಡಪ್ಪ ನಂದೇನಿಲ್ಲ ಅಂತ ಹೇಳಿದ್ದೆ. ಆದ್ರಿಂದ ಇನ್ನೂ ವಿಷಯಗಳದಾವೆ, ಇವತ್ತು ಹೇಳಲ್ಲ, ಮುಂದಿನ ದಿನಗಳನ್ನು ನಾನು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಶ್ರೀಮತಿ ಆಶಾಲತಾ ಸೋಮಪ್ಪ, ತಮಟೆ ಲಕ್ಷ್ಮಣ, ಶಿವಮೂರ್ತಿ, ಎಲ್ ಎಚ್ ಶಿವು, ಕುರುಬರ ಸತ್ಯಪ್ಪ, ಜಿಲ್ಲಾ ಯೂತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್, ಎನ್ ಬಸವರಾಜ್, ಬ್ರೂಸ್ಲಿ, ಶಿವಲಿಂಗಪ್ಪ, ಗಂಟಿ ಕುಮಾರಸ್ವಾಮಿ ಇತರ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಳ್ಳೆಗಾರ್, A to Z T V, Sandur taluk. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.